ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ಮತ್ತು ತಮಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಒಂದು ಸಾರಿ ವೆಂಕಟೇಶಯ್ಯ ಸರ್ ಅವರ ರೂಮಲ್ಲಿ ಕಳೆದ ಒಂದು 2-3 ತಿಂಗಳ ಹಿಂದೆ ನಾನು ರಂಗನಾಥ್ ಕಾಂಟನಕುಂಟೆ ಸರು ಹಿಂಗೆ ಮಾತಾಡ್ತಾ ಇದ್ದೋ. ಮಾತಾಡಬೇಕಾದ ಸಂದರ್ಭದಲ್ಲಿ ಒಂದು ಸಾರಿ ದೊಡ್ಡಬಳ್ಳಾಪುರದಲ್ಲಿ ಈ ರೀತಿಯಾಗಿರುವಂಥ ಒಂದು ಕಮ್ಮಟವನ್ನು ಮಾಡಿದ್ದು. ಸೊ ಆನಂತರ ಅದು ನಿಂತೋಗ್ಬಿಡ್ತು. ಒಂದು ವೆಂಕಟೇಶಯ್ಯ ಸರು, ರವಿ ಏನಾದರೂ ಮಾಡಿ ಇದನ್ನು ಶುರು ಮಾಡಬೇಕಲ್ರಿ ಅಂತ ಮಾತಾಡ್ತಾಯಿದ್ರು. ನಾನು ರಂಗನಾಥ್ ಸರು, ಇಲ್ಲ ಇದನ್ನು ಏನಾದರೂ ಮಾಡಿ ಇಡೀ ರಾಜ್ಯದಾದ್ಯಂತ ಮಾಡಬೇಕು, ಈಗ ಒಂದು ಒಳ್ಳೆಯ ಒಂದು ಸಂದರ್ಭ ಇದ್ದಂಗಿದೆ, ಮಾಡೋಣ ಅಂತ ಅವತ್ತು ನಾವು ತೀರ್ಮಾನ ಮಾಡಿದ್ವು. ಸೊ ಅದು ಈ ಸ್ವರೂಪವನ್ನು ಪಡ್ಕೊಂಡು ಮೊದಲನೇದಾಗಿ ಮೈಸೂರಿನ SARDಯಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವು. ಅಂದರೆ ವಲಯವಾರು ಮಾಡಬೇಕು ಅಂಥೇಳಿ ಇಡೀ ಕರ್ನಾಟಕದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು ಇಟ್ಕೊಂಡು ಕಮ್ಮಟಗಳನ್ನು ಮಾಡೋದು ಅಂತ. ಆದರೆ ಇಲ್ಲಿ ಆರಂಭದಲ್ಲಿ ಒಂದು 90ರ ದಶಕದ ನಂತರದ ಕರ್ನಾಟಕ ಅಂತ ಒಂದು ರಿವ್ಯೂ ಥರ ಮಾಡೋಣ ಅಂತ ತೀರ್ಮಾನ ಮಾಡಿದ್ವು. ಸೊ ಯಾಕೆ 90ರ ನಂತರದ ಕರ್ನಾಟಕವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಅಷ್ಟೊತ್ತಿಗಾಗಲೇ 70ರ ದಶಕದಿಂದ ಕಳೆದ 20 ದಶಕದಲ್ಲಿ ಬೇರೆ ಬೇರೆ ಬದಲಾವಣೆಯನ್ನು ಕರ್ನಾಟಕ ಕಂಡಿತ್ತು. ರೈತ ಚಳುವಳಿ ಹುಟ್ಟಿತ್ತು, ದಲಿತ ಚಳುವಳಿ ಹುಟ್ಟಿತ್ತು, ಸಮುದಾಯ ಸಂಘಟನೆ ಹುಟ್ಟಿತ್ತು, ದಲೇಕಾಯುಸಮ್ ಅನ್ನುವಂಥದ್ದು ಹುಟ್ಟಿತ್ತು. ಇದೆಲ್ಲದರ ನಡುವೆ ಒಂದು ರೀತಿಯಾಗಿರುವಂಥ ಹೊಸ ತಲೆಮಾರು ಅಕ್ಷರಕ್ಕೆ ತೆರೆಕೊಂಡು ಒಂದು ಬದಲಾವಣೆ ಅನ್ನುವಂಥದ್ದು ಕರ್ನಾಟಕದಲ್ಲಿ ಕಂಡಿತ್ತು. ಆದರೆ 90ರ ದಶಕದ ನಂತರದಲ್ಲಿ ಇನ್ನು ಬೇರೆ ರೀತಿಯಾಗಿರುವಂತಹ ಬದಲಾವಣೆ ಶುರುವಾಯಿತು. ಒಂದು ಕೋಮುವಾದ ಅನ್ನುವಂಥದ್ದು ಮುನ್ನೆಲೆಗೆ ಬಂತು, ಇನ್ನೊಂದು ಜಾಗತೀಕರಣ ಅನ್ನುವಂಥದ್ದು ಹೆಮ್ಮಾರಿಯಾಗಿ ಬಂದು ಅಪ್ಪಳಿಸ್ತು. ಇವೆರಡೂ ಕೂಡ ಒಂದು ಬೇರೆ ರೀತಿಯಾಗಿರುವಂಥ ಜನ ಬದುಕನ್ನು ದುಸ್ತರಕ್ಕೆ ಕೊಂಡೊಯ್ಯುವಂಥದ್ದು ಶುರುವಾಯಿತು. ಆನಂತರದಲ್ಲಿ ಜನರ ಬದುಕಿನಲ್ಲಿ ಪಲ್ಲಟಗಳು, ನೆಮ್ಮದಿಯಲ್ಲಿ ಬೇರೆ ರೀತಿಯಾಗಿರುವಂಥ ಡಿಸ್ಟರ್ಬೆನ್ಸು ಶುರುವಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಬೇರೆ ಬೇರೆ ದಿಕ್ಕಿನಲ್ಲಿ ಕಾನ್ಸ್ಟಿಟ್ಯೂಷನ್ ಏನಾಗಿದೆ, ಸೋಷಿಯಲ್ ಜಸ್ಟಿಸ್ ಏನಾಗಿದೆ, ಕಾಸ್ಟ್ ಸಿಸ್ಟಮ್ ಏನಾಗಿದೆ, ಸೊ ಈ ರೀತಿಯ ಶಿಕ್ಷಣ ಏನಾಗಿದೆ, ಪರಿಸರ ಏನಾಗಿದೆ, ಎಕಾನಮಿ ಏನಾಗಿದೆ, ಅಧಿಕಾರ ಅನ್ನುವಂಥದ್ದು ಹೇಗೆ ಬೇರೆ ಬೇರೆ ರೀತಿಯಾಗಿರುವಂಥ ಪಟ್ಟುಗಳನ್ನು ಹಾಕ್ತಾ ಇದೆ, ಇದೆಲ್ಲದನ್ನು ಕುರಿತು ಒಂದು ವಿವರಣಾತ್ಮಕವಾಗಿ ಒಂದು ರಿವ್ಯೂ ಮಾಡೋಣ ಅಂಥೇಳಿ ಈ 90ರ ದಶಕವನ್ನು ನಾವು ಆಯ್ಕೆ ಮಾಡಿಕೊಂಡು, ಸೊ ಇದಾದ ಮೇಲೆ ಇಲ್ಲಿ ಬರುವಂಥ ಒಂದೊಂದೇ ಸಬ್ಜೆಕ್ಟ್, ಈಗ ಶಿಕ್ಷಣ ಅನ್ನುವಂಥದ್ದನ್ನೇ 2 ದಿನದ ಒಂದು ಕಮ್ಮಟ ಮಾಡೋದು, ಸಂವಿಧಾನ ಅನ್ನೋದು 2 ದಿನದ ಕಮ್ಮಟ ಮಾಡೋದು. ಸೊ ಈ ರೀತಿಯಾಗಿರುವಂಥ ಒಂದು ಇದನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡ್ಕೊಂಡ ನಾವು. ಸೊ ಹಾಗಾಗಿ ಈ ಕಮ್ಮಟವನ್ನು ಇಲ್ಲಿ ನಾವು ಮಾಡಬೇಕಾಗಿ ಬಂತು. ಒಂದು ನಾನು ಭಾಳ ಮುಖ್ಯವಾಗಿ ಅನ್ಸೋದೇನು ಅಂತಂದರೆ, 90ರ ದಶಕದಿಂದ ಈಚೆಗೆ ಕಳೆದ 30 ವರ್ಷಗಳಲ್ಲಿ ಭಾರತ ಮತ್ತು Karnataka ಬೇರೆ ಬೇರೆ ರೀತಿಯಾಗಿರುವಂಥ ಬದಲಾವಣೆಗೆ ತನ್ನನ್ನು ತಾನನ್ನು ಒಡ್ಕೊಂಡಿದೆ ಅಂತ. ಅದ್ರ ಜೊತೆಗೆ ಜನರ ನಿಜವಾದ ಸಮಸ್ಯೆಗಳನ್ನು ಮರೆಸಿ ಪ್ರಭುತ್ವ ತಾನು ಹುಟ್ಟುಹಾಕುವಂತಹ ಈ ರೀತಿಯಾಗಿರುವಂಥ ಒಂದು ಕ್ಷೋಭೆಗಳಿಗೆ ಅದರಿಂದ ಜನ ಡೈವರ್ಟ್ ಮಾಡೋಕ್ಕೋಸ್ಕರ ಎಮೋಷ್ನಲ್ ಆಗಿರುವಂಥ ಬೇರೆ ಬೇರೆ ಪಟ್ಟುಗಳನ್ನು ಪ್ರಭುತ್ವ ಕೂಡ ಆಗ್ತಾನೆ ಬಂದಿದೆ. ಅದರಿಂದನೇ ಇವತ್ತು ದೇವರು ಮತ್ತು ಧರ್ಮ ಅನ್ನುವಂಥ ನಶೆ ಜಾಸ್ತಿ ಆಗಿದೆ ಅಂತ. ಅದು ಇವತ್ತಿಗೂ ಕೂಡ ರಾಜಕಾರಣದ ವಸ್ತುವಾಗಿರುವಂಥದ್ದು ನಮ್ಮ ಈ ಕಾಲದ ಬಹಳ ದೊಡ್ಡ ದುರಂತ ಅಂತ ನನಗನ್ಸುತ್ತೆ. ಸೊ ಅದ್ರ ಮೂಲಕ ಜನರ ಶಾಂತಿ ಮತ್ತು ನೆಮ್ಮದಿಯನ್ನು ಕೆಡಿಸುತ್ತಿರುವಂತಹ ಒಂದು ನಿರಂತರವಾದಂಥ ಪ್ರಕ್ರಿಯೆ ನಡೀತಾ ಇದೆ. ದುರಂತ ಏನು ಅಂದರೆ, ಇಡೀ ಜಗತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನದಿಂದ ಓಡ್ತಾ ಇದೆ. ಆದರೆ ನಾವು ಮಾತ್ರ ಇನ್ನೂ ದೇವರು ಮತ್ತು ಧರ್ಮಗಳನ್ನು ಇಟ್ಕೊಂಡು ಅದೇ ಮೌಢ್ಯದ ಹಾದಿಯಲ್ಲಿ ಸಾಕ್ತಾ ಇದ್ದೀವಿ ಅಂತ. ಹಾಗಾದ್ರೆ ನಾವು ಏನನ್ನು ಮಾಡ್ತಾ ಇದ್ದೀವಿ? ಪಕ್ಕದ ಚೀನಾ ಅನ್ನುವಂಥದ್ದು ಟ್ರ್ಯಾಕೇ ಇಲ್ಲದೆ ಇರೋ ರೈಲನ್ನು ಕಂಡುಹಿಡಿದು ಮುನ್ನುಗ್ತಾ ಇದೆ. ನಿನ್ನೆ ವೆಂಕಟೇಶ್ ಸರ್ ಮಾತಾಡ್ತಾ ಇರೋದು, ಬಾಂಗ್ಲಾ ಇವತ್ತು ನಮಗಿಂತ ಯಾವುದರಲ್ಲೂ ಕೂಡ ಅದು ಹಿಂದೆ ಇಲ್ಲ ಅಂತ. ಕ್ಯಾಪಿಟಲ್ ಆಗಿರ್ಬೋದು, ಪರ್ ಕ್ಯಾಪಿಟಲ್ ಆಗಿರ್ಬೋದು, ಜನರ ಆರೋಗ್ಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಎಲ್ಲವೂ ನಮಗಿಂತ ಮುಂದೆ ಇದೆ. ಇವನ್ ಹಸಿವಿನಲ್ಲಿ ಸೂಡಾನ್ ನಮಗಿಂತ ಕಡಿಮೆ ಇದೆ, ಈಗ ನಾವು ಅದಕ್ಕಿಂತ ಕಡಿಮೆ ಇದೆ. ಇದು ಎಂತಹ ಬಿಕ್ಕಟ್ಟನ್ನು Karnataka ಮತ್ತು ಭಾರತ ಎದುರಿಸ್ತಾ ಇದೆ ಎಂದು. ನಾವು ಯಾವುದನ್ನು ಸಂವಿಧಾನದ, ಈ ದೇಶವನ್ನು ಸಂವಿಧಾನದ ಅಡಿಪಾಯದಲ್ಲಿ ಕಟ್ಟಬೇಕು ಅಂತ ನಾವು ಆಶಿಸ್ಕೊಂಡಿದ್ವೋ, ಈಗ ಅದೇ ಸಂವಿಧಾನ ಬಹಳ ದೊಡ್ಡ ಬಿಕ್ಕಟ್ಟಿನಲ್ಲಿದೆ. ನಾವು ಸಂವಿಧಾನವನ್ನು ಉಳಿಸ್ಕೊಳ್ಳೋದೇ ಇವತ್ತು ಕಷ್ಟವಾಗಿ ಒಂದು ಬಂದಿರುವಂಥ ಒಂದು ಬಹಳ ಇಕ್ಕಟ್ಟಿನ ಸಂದರ್ಭದಲ್ಲಿ ನಾವಿದ್ದೀವಿ. ಹಾಗಾಗಿ ಅಧಿಕಾರಶಾಹಿಗಳು ನಾವು ಅಧಿಕಾರಕ್ಕೆ ಬಂದಿರುವುದೇ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಅನ್ನುವಂಥ ದಾಷ್ಟ್ರದ ಮಾತುಗಳನ್ನು ಹಾದಿ ಬೀದಿಯಲ್ಲಿ ನಿರಾತಂಕವಾಗಿ ಹೇಳ್ತಾ ಇದ್ದಾರೆ.
ನಾವೊಂದು ಬಹಳ ದೊಡ್ಡ ಸಮುದಾಯವಾಗಬೇಕಾಗಿದ್ದಂಥ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇವತ್ತಿಗೂ ಕೂಡ ಒಂದು ಐಕ್ಯವಾಗಿರುವಂಥ ಒಂದು ಸಮುದಾಯವಾಗಿ ನಾವು ಬದುಕಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಎಲ್ಲ ಸಮುದಾಯಗಳ ನಡುವೆ ಒಡಕುಗಳನ್ನು ಹೊಡಿತಾನೆ ಇದ್ದಾರೆ, ಸಣ್ಣ ಸಣ್ಣ ಚೂರು ಮಾಡ್ತಾ ಇದ್ದಾರೆ, ಗೋಡೆಗಳನ್ನು ಕಟ್ತಾನೆ ಇದ್ದಾರೆ, ಬೆಳೆಸ್ತಾನೆ ಇದ್ದಾರೆ. ಇದಕ್ಕೆಲ್ಲ ಪರಿಹಾರ ಏನು ಹಂಗಾದರೆ? ಇದು ಬಹಳ ದೊಡ್ಡ ಪ್ರಶ್ನೆ ಆಗಿದೆ ಅಂತ. ಆದ್ದರಿಂದ ಜಾತಿ ಅನ್ನೋದು ದಿನದಿಂದ ದಿನಕ್ಕೆ ಬಲಿತನೇ ಇದೆ. ನಾವು ಅಂದ್ಕೊಂಡಿದ್ದು ಈ ಶಿಕ್ಷಣ ಅನ್ನುವಂಥದ್ದು ಬಂದ ಮೇಲೆ ಜಾತಿಯ ಸಡಿಲಾಗ್ಬೋದು ಅಂತ, ಅದಾಗ್ತಾ ಇಲ್ಲ. ಅದು ಜಾತಿಯ ಬೇರುಗಳು ಮತ್ತಷ್ಟು ಆಳವು ಮತ್ತು ವಿಸ್ತಾರವೂ ಆಗ್ತಾನೇ ಇದ್ದಾವೆ. ಇದರ ವಿಕೃತಿ ಎಷ್ಟು ಮಟ್ಟವಾಗಿದೆ ಅಂತಂದರೆ ದಲಿತರ ಮತ್ತು ಮಹಿಳೆಯರ ಮೇಲೆ ನಿರಂತರವಾಗಿರುವಂಥ ದೌರ್ಜನ್ಯಗಳು ನಡೀತಾನೇ ಇದ್ದಾವೆ. ಜಾತಿಯ ಕಾರಣಕ್ಕಾಗಿ ಹೆತ್ತವರೇ ತಮ್ಮ ಮಕ್ಕಳನ್ನು ಕೊಲೆ ಮಾಡುವಂಥ ನೀಚವಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅಸಮಾನತೆ ಅನ್ನುವಂಥದ್ದು ಹಿಗ್ಗು ಸೊಗ್ಗಿಲ್ಲದೆ ತನ್ನ ಕಬಂಧ ಬಾಹುವನ್ನು ವಿಸ್ತಾರ ಮಾಡ್ತಾನೇ ಇದೆ. ಹಾಗಿರುವಂಥ ಇಂತಹ ಒಂದು ವಿಷಮ ಪರಿಸ್ಥಿತಿ ಒಳಗಡೆ ನಾವು ಇದ್ದೀವಿ ಅಂತ. ಇನ್ನೊಂದು ಕಡೆ ದೇಶ ಪ್ರಗತಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆ ಪ್ರಗತಿಯಲ್ಲಿದೆ ಅಂತ ಹೇಳ್ತಾ ಇರೋದೇ ಬಹಳ ದೊಡ್ಡ ಮೋಸವಾಗಿದೆ, ಬಹಳ ನಿರಾಶೆಯ ಮಾತುಗಳಾಗಿದ್ದಾವೆ ಅಂತ. ನಮ್ಮ ದೇಶ ವಿಶ್ವಗುರು ಆಗೋಯಿತು ಅಂತ ಎಲ್ಲ ಕಡೆ ಹೇಳೋರು ಭಾಳ ಜನ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಆದರೆ ಯಾವುದರಲ್ಲಿ ವಿಶ್ವಗುರು ಆಗಿದೆ ಅಂತಂದರೆ ಅದಕ್ಕೆ ಉತ್ತರಿಸುವವರು ಒಬ್ಬರೂ ಇಲ್ಲ. ಅದು ನಿಜವಾಗಿಯೂ ಭಾರತ ವಿಶ್ವಗುರು ಆಗಿರೋದು ನಮ್ಮ ಕಣ್ಣಿಗೆ ಎಲ್ಲಿ ಕಾಣ್ತಾ ಇದೆ ಅಂತಂದರೆ ಹಸಿವಿನಲ್ಲಿ ವಿಶ್ವಗುರು ಆಗ್ತಾ ಇದೆ, ಬಡತನದಲ್ಲಿ, ನಿರುದ್ಯೋಗದಲ್ಲಿ ಮತ್ತು ಅಪೌಷ್ಟಿಕತೆಯಲ್ಲಿ, ಇದರಲ್ಲಿ ವಾಸ್ತವದಲ್ಲಿ ವಿಶ್ವಗುರು ಆಗ್ತಾ ಇರೋದು. ಇವನ್ನ ಇವತ್ತು ಮರೆಮಾಚುವಂತಹ ಒಂದು ವ್ಯವಸ್ಥಿತವಾದಂಥ ಹುನ್ನಾರ ನಡೀತಾನೇ ಇದೆ ಅಂತ. ಯುವ ಜನರು ದಿಕ್ಕೆಟ್ಟಿದ್ದಾರೆ, ಖಾಲಿ ಕೈಗಳು ಮುಗಿಲು ನೋಡ್ತಾ ಇದ್ದಾವೆ. ಎಲ್ಲಿ ಕೆಲಸ ಕೊಡ್ರಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದು ಎಲ್ರಿ ಅಂತ ಕೇಳಿದ್ರೆ ಪಕಡ ಮಾರ್ರಿ ಅನ್ನುವಂಥ ಉಡಾಫೆಯ ಮಾತುಗಳನ್ನು ಇವತ್ತು ಹೇಳ್ತಾ ಇದ್ದಾರೆ. ಅವ್ರ ಪ್ರಕಾರ 10 ಕೋಟಿ ಉದ್ಯೋಗ ಸೃಷ್ಟಿ ಆಗಬೇಕಾಗಿತ್ತು ಇಲ್ಲಿಗೆ 1 ಕೋಟಿಯೂ ಉದ್ಯೋಗ ಸೃಷ್ಟಿ ಆಗದೆ ಇರುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಹಾಗಾಗಿ ಈ ಬರಿಗೈ ದಾಸರಾಗಿರುವಂಥ ವಿದ್ಯಾವಂತ ಈ ಯುವಕ ಯುವತಿಯರಿಗೆ ಏನನ್ನ ಕೊಡ್ತೀರಿ ಇವತ್ತು? ಸಮಾಜದಲ್ಲಿ ಅವರು ಬೇರೆ ರೀತಿಯಾಗಿರುವಂಥ ಸಮಾಜಘಾತಕ ಕೃತ್ಯಗಳಿಗೆ ಇವತ್ತು ಅತಿ ಹೆಚ್ಚು ಯುವಕರು ತೊಡಗಿಸ್ಕೊಂಡಿದ್ದಾರೆ. ಇಂತಹ ಒಂದು ಬಹಳ ದೊಡ್ಡ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಆದ್ದರಿಂದ ಭಾಳ ಒಂದು ರೀತಿ ಒಂದು ಅದನ್ನ ಒಂದು ಇಕ್ಕಟ್ಟು ಅಂತೇಳಿದ್ರೆ ಮಾತಾಡೋದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸತ್ಯವನ್ನು ಹೇಳಿದ್ರೆ ಜೈಲಿಗೆ ಹಾಕ್ತಾರೆ ಇವತ್ತು. ತನಗನ್ನಿಸಿದ್ದನ್ನು ಸರಿಯಾಗಿ ಬರೆದ್ರೆ ಅವನು ಜೈಲಿಗೆ ಹಾಕ್ತಾರೆ ಅನ್ನುವಂಥ ಕಾಲಘಟ್ಟ ಅನ್ನ ನಾವು ಇವತ್ತು ಎದುರಿಸ್ತಾ ಇದ್ದೇವೆ. ಅಂದರೆ ಇಡೀ ದೇಶವನ್ನು ಸುಳ್ಳೇ ಮುನ್ನಡೆಸ್ತಾ ಇದೆ ಅಂತ. ಅದರಿಂದ ಇನ್ನು ನ್ಯಾಯ ಅನ್ನೋದು ಕೂಡ ಅದು ಉಳ್ಳವರ ಪಾಲಾಗ್ತಾ ಇದೆ. ಶಿಕ್ಷಣ ಅನ್ನೋದು ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಅದೊಂದು ಯಾವಾಗ ಯಾಕೆ ಹಿಂಗಾಯಿತು? ಶಿಕ್ಷಣ ಅನ್ನೋದು ಒಂದು ರೀತಿ ಸರಕಾಗಿ ಮಾರ್ಪಾಟಾಗಿದೆ, ಒಂದು ಕಮಾಡಿಟಿ ಆಗಿದೆ. ಅದೊಂದು ಮೌಲ್ಯವನ್ನು ವಿದ್ಯಾರ್ಥಿಗಳಲ್ಲಿ ಬಿತ್ತಬಹುದು ಅಂತ ಅಂದ್ಕೊಂಡಿದ್ರೆ ಹಂಗೆ ಬಿತ್ತುವುದರಲ್ಲಿ ಶಿಕ್ಷಣ ಅನ್ನೋದು ಇವತ್ತು ಸೋತಿದೆ. ಅದಕ್ಕೆಲ್ಲ ನಾವೆಲ್ಲ ದಿನ ತರಗತಿಗಳಲ್ಲಿ ಅದನ್ನು ಫೇಸ್ ಮಾಡ್ತಾ ಇದ್ದೀವಿ. ಒನ್ ವೇ ಶಿಕ್ಷಣ ವ್ಯವಸ್ಥೆ ರೂಪುಗೊಂಡಿದೆ. ಒಂದು ಗಂಟೆ ನಾವು ನಿಂತ್ಕೊಂಡು ನಾವೇ ಮಾತಾಡಿ ಬಡ್ಕೊಳ್ಬೇಕೆ ಹೊರತು ಆ ಕಡೆಯಿಂದ ಒಂದು ಮಾತು ಬರೋದಿಲ್ಲ. ಅಂದರೆ ತರಗತಿಗಳು ಸಾಯುತ್ತಿವೆ. ಯಾಕೆ ಈ ರೀತಿಯಾಗಿರುವಂಥ ಒಂದು ಸಂದರ್ಭ ಏರ್ಪಾಟಾಗಿದೆ? ವಿದ್ಯಾರ್ಥಿಗಳು ಬ್ಯುಸಿಯಾಗಿದ್ದಾರೆ, ವಾಟ್ಸಪ್ ಅನ್ನುವಂಥ ಸುಳ್ಳಿನ ಫ್ಯಾಕ್ಟ್ರಿ ಒಳಗಡೆ ಮುಳುಗಿದ್ದಾರೆ. ಅವ್ರನ್ನ ಹೊರಗೆ ತರೋದು ಹೆಂಗೆ? ಸೊ ಇದು ಇಡೀ ದೇಶವನ್ನು ಒಂದು ಇಕ್ಕಟ್ಟಿಗೆ ಸಿಲುಕಿಸುವಂಥ ಒಂದು ಪರಿಸ್ಥಿತಿ ಒಳಗಡೆ ನಾವು ಇದ್ದೀವಿ ಅಂತ ಅನಿಸುತ್ತೆ. ದುರಂತ ಎಂದರೆ ಈ ಶಿಕ್ಷಣವನ್ನು ಧರ್ಮಕೇಂದ್ರಿತವಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. NEP ಅನ್ನುವಂಥದ್ದನ್ನು ತರಲಿಕ್ಕೆ ಹೊರಟು ಅದ್ರ ಮೂಲಕ ಪುರಾತನವಾಗಿರುವಂಥ ಗುರುಕುಲ ಸಿಸ್ಟಮೇ ಭಾಳ ಶ್ರೇಷ್ಠವಾದದ್ದು ಅನ್ನುವಂಥದ್ದನ್ನು ಹೇರಲಿಕ್ಕೆ ಹೊರಟಿದ್ದಾರೆ. ಯಾವ ಕಾಲಕ್ಕೆ ನಾವು ಹಿನ್ನಡಿತಾ ಇದ್ದೀವಿ ಹಂಗಾದರೆ? ಇದರಲ್ಲಿ ನಮ್ಮ ಅಧ್ಯಾಪಕ ಅಧ್ಯಾಪಿಕೆಯರ ಪಾತ್ರ ಬಹಳ ದೊಡ್ಡದಿದೆ. ಒಂದು ಸಮಾಜ ಸರಿದಾರಿಯಲ್ಲಿ ನಡೆಯುತ್ತಿದೆ ಅಂತಂದರೆ ಅದಕ್ಕೆ ಅವರೇ ಕಾರಣ. ಒಂದು ಸಮಾಜ ದಿಕ್ಕೆಡ್ತಾ ಇದೆ ಅಂತಂದರೆ ಅದಕ್ಕೂ ಈ ಅಧ್ಯಾಪಕ ಅಧ್ಯಾಪಕಿಯರೇ ಕಾರಣ ಅಂತ. ನನಗೆಷ್ಟು ದಿಗಿಲಾಗತ್ತೆ ಅಂತ ಹೇಳಿದ್ರೆ, ಮೊನ್ನೆ ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಕಾಲೇಜುಗಳೇ ಅವರು ಮೇಷ್ಟಾಗಿ ಪಾಠ ಮಾಡ್ತಾಯಿದ್ದಾರೆ. ಅವ್ರು ಹೇಳ್ತಾರೆ, ಸರ್ ನಮ್ಮ ಕಾಲೇಜಲ್ಲಿ ಹರಿ ಓಂ ಅನ್ಬೇಕು, ಗುಡ್ ಮಾರ್ನಿಂಗ್ ಹೇಳಂಗಿಲ್ವಂತೆ. ನಮ್ಮ ಕಾಲೇಜಲ್ಲಿ ಸಾಯಿರಾಮ್ ಅನ್ಬೇಕು, ನಮ್ಮ ಕಾಲೇಜಲ್ಲಿ ಜೈ ಶ್ರೀರಾಮ್ ಅನ್ಬೇಕು ಅಂತ. ಇದು ಇವತ್ತು ಕಾಲೇಜುಗಳಲ್ಲಿ ನಡೀತಾ ಇದೆ. ನಂಗೆ ನಿಜವಾಗಿಯೂ ದಿಗಿಲಾಯಿತು, ಭಯ ಆಯಿತು, ಆತಂಕ ಆಯಿತು. ಮಕ್ಕಳನ್ನು ಈ ಇದರಲ್ಲಿ ನಾವು ತಗೊಂಡೋದ್ರೆ ನೆಕ್ಸ್ಟು ಯಾವ ಸಮಾಜವನ್ನು ನಾವು ನಿರ್ಮಾಣ ಮಾಡ್ತೀವಿ?
ನಾವು ಮಾಡಬೇಕಾಗಿರೋದು ಏನನ್ನ? ಇವು ಭಾಳ ಮುಖ್ಯವಾಗಿ ಮುನ್ನೆಲೆಗೆ ಬಂದು ಇವತ್ತು ವಿಜೃಂಭಿಸ್ತಾ ಇದ್ದಾವೆ. ಇದೆಲ್ಲವನ್ನು ನೋಡಿದ್ರೆ ನಮ್ಮ ಎದುರುಗಡೆ ಬಹಳ ದೊಡ್ಡ ಸವಾಲುಗಳಿದ್ದಾವೆ ಅಂತ ನನಗನ್ಸುತ್ತೆ. ಯಾಕಂದರೆ ಚಳುವಳಿಗಳನ್ನು ಕೂಡ ಇವತ್ತು ಕತ್ತಿಸ್ಕಿದ್ದಾರೆ. ಚಳುವಳಿಗಳು ತಾವು ಏನು ಹೇಳಬೇಕು ಅದನ್ನು ಹೇಳೋಕ್ಕಾಗದೇ ಇರುವಂಥ ಬಿಕ್ಕಟ್ಟನ್ನು ಸೃಷ್ಟಿ ಮಾಡಿದ್ದಾರೆ. ನೀವು ಪ್ರತಿಭಟನೆ ಮಾಡಬೇಕು ಅಂದರೆ ಅವರು ನಿಗದಿ ಮಾಡಿರ್ತಾರೆ ಒಂದು ಸ್ಥಳವನ್ನು, ಅಲ್ಲೋಗಿ ನೀವು ಪ್ರತಿಭಟನೆ ಮಾಡಬೇಕು. ಯಾವುದು ಫ್ರೀಡಮ್ ಪಾರ್ಕೋ ಇನ್ನೊಂದು ಇನ್ನೊಂದು, ಅಲ್ಲಿ ಮಾತ್ರ ನೀವು ಪ್ರತಿಭಟನೆ ಮಾಡಬೇಕು. ಅಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಸೊ ಆದ್ದರಿಂದ ಈ ಒಂದು ಕಡೆ ಪ್ರಭುತ್ವ ಮತ್ತೆ ಮತ್ತೆ ತನ್ನ ಪಟ್ಟುಗಳನ್ನು ಹಾಕ್ತಾ ಇದೆ. ಈ ಪಟ್ಟುಗಳನ್ನು ಬಯಲಿಗೆಳಿಬೇಕಾಗಿದ್ದಂತಹ ಮಾಧ್ಯಮಗಳು ಇವತ್ತು ಅದೇ ಆಳುವ ವರ್ಗದ ಬಾಲಂಗೋಚಿಗಳಾಗಿದ್ದಾರೆ, ತುತ್ತೂರಿಗಳಾಗಿದ್ದಾವೆ. ಸೊ ಇಂತಹ ಸಂದರ್ಭದಲ್ಲಿ ಕೇವಲ ಒಂದು ವರ್ಗದ ಹಿತಾಸಕ್ತಿಯನ್ನು ಕಾಪಾಡೋದಕ್ಕೆ ನಿಂತಿರುವಂಥ ಇವರ ಜವಾಬ್ದಾರಿ ಏನು ಅನ್ನೋದನ್ನು ಕೂಡ ಭಾಳ ಮುಖ್ಯವಾಗಿ ನಾವು ಅವ್ರಿಗೆ ಮನವರಿಕೆ ಮಾಡಬೇಕಾದಂಥ ಅಗತ್ಯ ಇದೆ ಅಂತ ಅನಿಸುತ್ತೆ. ಇದೆಲ್ಲದರ ಪರಿಣಾಮ ಇವತ್ತು ಏನಾಗಿದೆ ಅಂದರೆ, ದ್ವೇಷವಾದ ಮತ್ತು ಭೀತಿವಾದ ಇವತ್ತು ಇಡೀ ದೇಶದ ಉದ್ದಗಲಕ್ಕೂ ಹಬ್ಬಿ ಇಡೀ ಸಮಾಜವನ್ನು ಆತಂಕದಲ್ಲಿ ಬದುಕುವಂಥ ಒಂದು ಸಂದರ್ಭ ಇವತ್ತು ಸೃಷ್ಟಿಯಾಗಿದೆ ಎಂದು. ಸೊ ಈ ಎಲ್ಲವನ್ನು ನಾವು ಭಾಳ ತುರ್ತಾಗಿ ಉತ್ತರ ಕಂಡುಕೊಳ್ಬೇಕಾದಂಥ ಅಗತ್ಯ ಇದೆ ಅಂತ ಅನಿಸುತ್ತೆ. ಇಂಥ ಕಮ್ಮಟಗಳು ರಾಜ್ಯದ ಬೇರೆ ಬೇರೆ ಕಡೆ ಮಾಡಬೇಕು. ಇಲ್ಲಿರುವಂಥ ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ಇಟ್ಕೊಂಡು ನಾವು ನಿರಂತರವಾಗಿ ಪ್ರತಿ 3 ತಿಂಗಳಿಗೊಂದು ಕಮ್ಮಟವನ್ನು ನಡೆಸ್ತೀವಿ. ಮತ್ತು ಆ ಕಮ್ಮಟದಲ್ಲಿ ಏನೇನು ಪ್ರಬಂಧಗಳು ಮಂಡನೆ ಆಗುತ್ತೋ ಆ ಮಂಡನೆ ಆಗುವಂಥ ಪ್ರಬಂಧಗಳು ಪುಸ್ತಕ ರೂಪದಲ್ಲಿ ಮುಂದಿನ 3 ತಿಂಗಳಲ್ಲಿ ಎಲ್ಲಿ ಕಮ್ಮಟ ನಡೆಯುತ್ತೋ ಆ ಕಮ್ಮಟದಲ್ಲಿ ಆ ಪುಸ್ತಕವನ್ನು ಬಿಡುಗಡೆ ಮಾಡುವಂಥ ಯೋಚನೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಕಡೆಯದಾಗಿ ಒಂದು ಮಾತು, ಇದರಲ್ಲಿ ನಮ್ಮ ಇನ್ವಿಟೇಷನ್ ಬಗ್ಗೆ ಭಾಳಷ್ಟು ಜನ ಇವರು ಹೇಳಿ ತಕರಾರು ಹೇಳಿದ್ರು, ಹೆಣ್ಮಕ್ಳ ಸಂಖ್ಯೆ ಯಾರೂ ಇಲ್ಲ, ಶಾಸ್ತ್ರಕ್ಕೆ ಒಬ್ಬರೇ ಒಬ್ಬರಿದ್ದಾರೆ ಅಂತ. ನಾವು ಆ ಉದ್ದೇಶ ನಮಗಿಲ್ಲ. ಯಾಕಂದ್ರೆ ನಾವು ಅಷ್ಟು ಅಸೂಕ್ಷ್ಮವಾಗಿ ವರ್ತಿಸೋಕೆ ನಮ್ಮ ಕೈಲಿ ಆಗಲ್ಲ. ನಾವು ಪ್ರಯತ್ನ ಪಟ್ವಿ, ಆದರೆ ಕಡೆಯ ದಿನಗಳಲ್ಲಿ ಇದು ಪ್ರೋಗ್ರಾಮು ಫಿಕ್ಸ್ ಆಗಿರೋದ್ರಿಂದ ನಾವು ಕೇಳಿದವರಲ್ಲಿ ಒಂದು ಅದನ್ನ ಒಪ್ಪಿಗೆ ಕೊಡಲಿಲ್ಲ ನಮಗೆ ಒಪ್ಪಿಗೆನ. ಸೊ ಹಾಗಾಗಿ ಭಾಳ ಈ ರೀತಿಯಾಗಿ ಇಕ್ಕಟ್ಟಾಯಿತು. ಆದರೆ ಮುಂದಿನ ದಿನಗಳಲ್ಲಿ ಹಾಗಾಗದೇ ಇರೋ ಥರ ನೋಡ್ಕೊಳ್ತೀವಿ. ಇದು ನಾವು ಹೆಣ್ಮಕ್ಳಿಗೆ ಕೊಡ್ತಾ ಇರತಕ್ಕಂಥ ಸಮರ್ಥನೆ ಅಲ್ಲ, ಸಮಜಾಯಿಷಿಯೂ ಅಲ್ಲ, ಇದು ಒಂದು ರೀತಿ ಕ್ಷಮಾಪಣೆ ಅಂತಲೇ ನಾವು ಹೇಳ್ತೀವಿ. ಯಾಕಂದರೆ ಹೆಣ್ಮಕ್ಳನ್ನ ಕ್ಷಮೆ ಕೇಳಿದ್ರೆ ನಮ್ಗೆ ಯಾವೇನು ಇದು ಇಲ್ಲ. ಅದರಿಂದ ಇದು ಮುಂದಕ್ಕೆ ನಿರಂತರವಾಗಿ ಈ ರೀತಿಯಾಗಿರುವಂಥ ಕಮ್ಮಟಗಳನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.